ಇಲ್ಲಿ ನೋಡಿ, ನಾನು ಒಂದು ಇಪ್ಪತ್ತು ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ ರೀ. ಇನ್ನೊಂದು ಥರ ವೀಳ್ಯದೆಲೆನೂ ಸಿಗ್ತಾವ, ನಿಮ್ಮ ಕಡೆ ಯಾವ ರೀತಿ ವೀಳ್ಯದೆಲೆ ಅದಾವಲ್ಲ ಅದನ್ನೇ ನೀವೇನು ಮಾಡಿರಿ ಬಳಸ್ರಿ. ಈಗ ಈ ವೀಳ್ಯದೆಲೆಯನ್ನು ಏನು ಮಾಡ್ತೀನಿ ರೀ, ಕ್ಲೀನಾಗಿ ತೊಳೆದ್ಬಿಟ್ಟು ತಗೊಳ್ಳೋಣ ರೀ. ನೋಡಿ, ಈ ವೀಳ್ಯದೆಲೆಯನ್ನು ನೀಟಾಗಿ ತೊಳೆದ್ಬಿಟ್ಟು ತಗೋತೀನಿ ನೋಡಿರಿ. ನೋಡಿ, ಇನ್ನೊಂದು ಕಪ್ಪು ವೀಳ್ಯದೆಲೆನೂ ಬರ್ತಾವ, ನಿಮ್ಮ ಕಡೆ ಯಾವ ರೀತಿ ಸಿಗ್ತಾವ ಅದನ್ನೇ ತಗೋರಿ. ಈಗ ಈ ವೀಳ್ಯದೆಲೆನ ತುದಿಯನ್ನು ಕಟ್ ಮಾಡಿಬಿಟ್ಟು ತಗೋತೀನಿ ನೋಡಿರಿ. ನೋಡಿ, ಈ ರೀತಿ ಕಟ್ ಮಾಡ್ಕೊರಿ. ಒಮ್ಮೆ ಮೂರು ನಾಲ್ಕು ಹಿಡ್ಕೊಂಡು ಕಟ್ ಮಾಡಿಬಿಟ್ಟು ತಗೋತೀನಿ ರೀ. ನೋಡಿ, ಈಗ ಇದನ್ನು ಈ ವೀಳ್ಯದೆಲೆಯನ್ನು ಇನ್ನೂ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತಗೋತೀನಿ ರೀ. ಈ ಬೇಸಿಗೆ ಬಿಸಿಲಂತೂ ಈಗ ತುಂಬಾ ಜಾಸ್ತಿ ಅದ ರೀ. ಈ ವೀಳ್ಯದೆಲೆಯಿಂದ ಒಂದು ತುಂಬ ಟೇಸ್ಟಿಯಾಗಿರುವಂಥ ಒಂದು ಡ್ರಿಂಕನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನಾನು. ನೋಡಿ, ಈಗ ಉಳಿದಿರೋ ಆ ವಿಲ್ ಸಾರಿ ಎಲ್ಲ ಎಲೆಗಳನ್ನ ಕಟ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ. ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡೀನಿ ನೋಡಿರಿ ಇದನ್ನು. ನೋಡಿ, ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಇದನ್ನು ಇದನ್ನು ನಾನೇನು ಮಾಡ್ತೀನಿ, ಆಮೇಲೆ ಯೂಸ್ ಮಾಡ್ತೀನಿ. ಇದಕ್ಕೆ ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗಷ್ಟೇ ಒಂದು ಬಟ್ಲಿನಲ್ಲಿ ಕಾಮ್ ಕಸ್ತೂರಿ ಬೀಜವನ್ನು ತಗೋತಾ ಇದ್ದೀನಿ. ಕಾಮ್ ಕಸ್ತೂರಿ ಬೀಜನು ಈ ಬೇಸಿಗೆಗೆ ದೇಹಕ್ಕೆ ತುಂಬಾ ಖಾಲಿ ಹೊಟ್ಟೆಯಲ್ಲಿ ಈ ಬೀಜವನ್ನು ನೆನೆಸ್ಬಿಟ್ಟು ನೀರಿನಲ್ಲಿ ಹಾಕ್ಕೊಂಡ್ಬಿಟ್ಟು ಬೆಳಗ್ಗೆ ಕುಡಿಬೋದು ರೀ ನೀವು ಇದನ್ನು. ನೋಡಿ, ಒಂದೂವರೆ ಸ್ಪೂನ್ ಆಗಷ್ಟ ಕಾಮ್ ಕಸ್ತೂರಿ ಬೀಜವನ್ನು ನೀರಿನಲ್ಲಿ ಹಾಕಿ ನೆನೆಸ್ಬಿಟ್ಟು ತಗೋತೀನಿ. ಒಂದು ಐದೇ ನಿಮಿಷದಲ್ಲಿ ಬೇಗನೆ ನೆನೆಯ್ತಾವೆ ನೋಡಿರಿ. ನೆನೆದ್ಬಿಟ್ಟು ಈ ರೀತಿ ಆಗ್ತಾವೆ ನೋಡಿರಿ ಇವು. ಇದನ್ನು ಸೈಡಿಗೆ ಇಡ್ತೀನಿ ರೀ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಈಗ ಆ ಕಟ್ ಮಾಡಿ ಇಟ್ಕೊಂಡಿರುವಂಥ ವೀಳ್ಯದೆಲೆಯನ್ನು ಏನು ಮಾಡ್ತಾಯಿದ್ದೀನಿ, ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ರೀ. ನೋಡಿ, ಇದಕ್ಕೆ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ಲತ್ತ ಹೇಳಿ ನಾನೇನು ಮಾಡ್ಕೊತಾ ಇದ್ದೀನಿ, ಈ ಗುಲಾಬಿ ಹೂವಿನ ಪಕಳಿಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಹಾ ಇದ್ರೆ ಹಾಕ್ರಿ ಟೇಸ್ಟ್ ಚೆನ್ನಾಗಿ ಬರ್ತದೆ, ಇಲ್ಲಂದ್ರೂ ನೀವೇನು ಮಾಡ್ಬೋದು, ಸ್ಕಿಪ್ ಮಾಡ್ಬೋದು. ಸ್ವಲ್ಪ ನಾನು ನೋಡಿ, ನಾನು ಒಂದು ನಾಲ್ಕು ಪಕಳಿಯನ್ನು ಹಾಗೆ ಇಟ್ಕೋತೀನಿ ರೀ. ಇದನ್ನು ಗಾರ್ನಿಷ್ ಮಾಡೋಕೆ ಆಮೇಲೆ ಯೂಸ್ ಮಾಡ್ಕೋತೀನಿ. ಈಗ ಇದನ್ನು ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೊಳ್ಳೋಣ ರೀ. ನೋಡಿ, ವೀಳ್ಯದೆಲೆ ಏನೇನು ಮಾಡ್ಕೊಂಡಿದ್ದೀನಿ, ಆ ಗುಲಾಬಿ ಪಕಳಿಯನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಕಲರ್ನು ನೋಡಿರಿ ತುಂಬಾ ಚೆನ್ನಾಗಿ ಬಂದದ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ನಾನೇನು ಮಾಡ್ತಾಯಿದ್ದೀನಿ, ಗುಲ್ಕಂದನ್ನು ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲಿ ಬಳಸಿಟ್ಕೊಂಡು ಮಾಡಿಟ್ಕೊಂಡಿರುವ ಗುಲ್ಕಂದನಾದ್ರೂ ಹಾಕ್ಬೋದು, ಅಥವಾ ರೆಡಿಮೇಡು ಸಿಗ್ತದೆ, ನಾನು ಅದನ್ನೇ ತಂದು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಬಟ್ಲಾಗಷ್ಟು ಹಾಕಿದ್ದೀನಿ ನಾನು ಇದಕ್ಕೆ. ಈಗ ಇದನ್ನು ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಎಲೆ ಏನು ರುಬ್ಕೊಂಡಿದ್ದೀನಿ ಅದರ ಜೊತೆನೇ ಇದನ್ನು ಇನ್ನೊಂದು ಸ್ವಲ್ಪ ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ಈಗ ಇದನ್ನು ರುಬ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನು ಕಡಾಯಿಗೆ ಹಾಕ್ತೀನಿ ರೀ. ನೋಡಿ, ಟು ತುಂಬಾ ಟೇಸ್ಟಿಯಾಗಿರ್ತದೆ. ನೀವು ಇದನ್ನು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು. ಇಡೀ ಬೇಸಿಗೆ ಹೋಗೋ ತನಕ ನೀವು ಇದನ್ನೇ ಮಾಡ್ಕೊಂಡು ಕುಡಿಬೋದು. ನೋಡಿರಿ, ಇಲ್ಲಿ ನಾನು ಯಾವ ಬಟ್ಲೆ ಗುಲ್ಕಂದನ್ನು ತೊಗೊಂಡಿದ್ರಲ್ಲ ಅದರಲ್ಲೇ ಒಂದು ಬಟ್ಲಾಗಷ್ಟು ಸೊಂಪು, ದಪ್ಪ ಸೊಂಪನ್ನು ತೊಳೆದ್ಬಿಟ್ಟು ಒಂದು ಮೂರು ಅವರ ನೆನೆಸ್ಬಿಟ್ಟು ತೊಗೊಂಡೇನಿ. ಇದ್ರೊಳಗೆ ಹತ್ತರಿಂದ ಹನ್ನೆರಡು ಏಲಕ್ಕಿಯನ್ನು ಹಾಕೀನಿ ನೋಡಿರಿ.
ಇಲ್ಲಾಂದ್ರೆ ನೀವು ಬೆಚ್ಚಗೆ ನೀರಿನಲ್ಲಿ ನೆನೆಸ್ರಿ. ಏನಾಗಬೇಕು, ಸೊಂಪು ಚೆನ್ನಾಗಿ ನೆನಿಬೇಕ್ರಿ ಇದನ್ನು. ಈಗ ಫಸ್ಟ್ ಸೊಂಪು ಏಲಕ್ಕಿನ ಅಷ್ಟೇ ಹಾಕೊಂಡ್ರಿ ನೋಡಿ. ಇದು ಸೊಂಪು ಏನಿರ್ತದೆ ಎಷ್ಟೇ ಅರಿದ್ರು ಅಷ್ಟು ಫೈನ್ ಪೇಸ್ಟ್ ಥರ ಆಗೋದಿಲ್ಲ ರೀ. ಅದಕ್ಕೆ ಇದನ್ನು ನೀರು ಹಾಕ್ತೇನೆ ಫಸ್ಟ್ ಹಾಗೇನೆ ರುಬ್ಕೊಂಡು ಆಮೇಲೆ ಆ ಸೊಂಪು ನೆನೆಸಿದ ನೀರನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ರುಬ್ಕೊಂಡು ತೊಗೋತೀನಿ ರೀ. ನೀವು ಫಸ್ಟನೇ ನೀರು ಹಾಕಿರೋದು ಒಟ್ಟನೆ ಸಣ್ಣ ಆಗೋದಿಲ್ಲ ರೀ ಅದು. ನೋಡಿರಿ, ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಆ ನೆನೆಸಿಟ್ಕೊಂಡಿರುವ ನೀರನ್ನು ಹಾಕ್ಕೊಂಡು ಎಷ್ಟು ಸಣ್ಣ ಆಗ್ತದಲ್ಲ ಅಷ್ಟು ಸಣ್ಣದಾಗಿ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಆ ಎಲೆ ಮತ್ತು ಏನು ಗುಲ್ಕಂದ ರುಬ್ಬಿಟ್ಕೊಂಡಿನಿ ಅದನ್ನು ಇದಕ್ಕೆ ಸೇರಿಸಿ ನೋಡಿ. ಸೊಂಪು, ಏಲಕ್ಕಿ, ಕಾಮ್ ಕಸ್ತೂರಿ ಬೀಜ ಎಲ್ಲನೂ ಬೇಸಿಗೆಯಲ್ಲಿ ದೇಹಕ್ಕೆ ತಂಪು ಅಥವಾ ಬಾಡಿಯನ್ನು ಕೋಲ್ಡ್ ಆಗಿಡ್ತಾವ್ರಿ ಅವು. ನೋಡಿ, ಇದನ್ನು ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಹಾಕಿದ್ದೀನಿ ರೀ. ನೋಡಿ, ಇದಕ್ಕೆ ಸಕ್ಕರೆನ ಹಾಕ್ತಾಯಿದ್ದೀನಿ. ಒಂದು ಐದು ಸ್ಪೂನ್ ಆಗಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಗುಲ್ಕಂದು ತುಂಬ ಸ್ವೀಟ್ ಇರ್ತದೆ. ಇಲ್ಲ ಸಕ್ಕರೆನೇ ಬೇಡ ಅಂದ್ರೆ ನೀವು ಕೆಂಪು ಸಕ್ಕರೆ ಸಿಗ್ತದೆ ಅದನ್ನಾದರೂ ಹಾಕ್ಬೋದು. ಇನ್ನೊಂದು ಮಿಶ್ರಿ ಅದು ಸಿಗ್ತದಲ್ಲ ಅದನ್ನು, ಅಥವಾ ಕಲ್ ಸಕ್ಕರೆಯನ್ನಾದ್ರೂ ಹಾಕ್ಬೋದು. ನೋಡಿರಿ, ಸ್ವೀಟನ್ನು ನೋಡ್ಬಿಟ್ಟು ಹಾಕೋರಿ. ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಅಂದ್ರೆ ನೀವು ಇನ್ನೊಂದು ಮೂರು ಸ್ಪೂನ್ ಆಗಷ್ಟು ಸಕ್ಕರೆಯನ್ನು ಜಾಸ್ತಿನೂ ಹಾಕೋಬೋದು ರೀ. ನಾನು ಅಷ್ಟೇ ಲೈಟ್ ಸ್ವೀಟಾಗಿ ಮಾಡ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಎಲ್ಲ ನೀಟಾಗಿ ಮಿಕ್ಸ್ ಆಗಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ. ಇದಕ್ಕೆ ನಾನು ಇನ್ನೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಏನು ಮಾಡ್ಬೇಕು ರೀ, ಕುದಿಸ್ಬಿಟ್ಟು ತೊಗೋಬೇಕು ರೀ. ಈಗ ಇದನ್ನು ಏನು ಮಾಡಿದ್ದೀನಿ, ನೀಟಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಕುದಿಸ್ಬಿಟ್ಟು ತೊಗೊಂಡ್ರಿ ನೋಡಿ, ಇದೊಂದು ಸ್ವಲ್ಪ ಅಂಟಂಟು ಪಾಕ್ ಬರೋವರೆಗೂ ಕುದಿಸ್ಬಿಟ್ಟು ತೊಗೋಬೇಕ್ರಿ. ಇದಕ್ಕೊಂದು ಏಳರಿಂದ ಎಂಟು ನಿಮಿಷ ಟೈಮ್ ಹತ್ತದ್ರಿ. ಫಸ್ಟ್ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ಒಂದು ಕುದಿ ಬರಲಿ ರೀ. ನೋಡಿ ನೋಡಿ ಚೆನ್ನಾಗಿ ಈ ರೀತಿ ಕುದಿ ಬಂದದಲ್ಲ ಇದನ್ನು ನೋಡಿ ಹೈ ಫ್ಲೇಮ್ದಲ್ಲಿಟ್ಟನೆ ಕುದಿಸಿನ್ರಿ ಇದನ್ನು. ಅಂಟಂಟು ಥರ ಒಂದೆಳೆ ಪಾಕಲ್ಲ, ಜರ ಅಂಟಂಟು ಥರ ಬತ್ತಂದ್ರೆ ಆ ರೀತಿವರೆಗೂ ಕುದಿಸ್ಬೇಕ್ರಿ. ಈಗ ಒಂದು ಅರ್ಧ ಕುದಿದು ಇದಕ್ಕೊಂದು ಸ್ವಲ್ಪನೇ ಗ್ರೀನ್ ಕಲರ್ ಫುಡ್ ಕಲರನ್ನು ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ. ಇಲ್ಲ ನಮಗೆ ಫುಡ್ ಕಲರೇ ಬೇಡ ಅಂದ್ರೆ ನೀವು ಏನು ಮಾಡ್ಬೋದು, ಫುಡ್ ಕಲರನ್ನು ಸ್ಕಿಪ್ ಮಾಡ್ಬೋದು. ಫುಡ್ ಕಲರ್ ಹಾಕಿದ್ಮೇಲೂ ನಾನು ಒಂದು ಮೂರರಿಂದ ನಾಲ್ಕು ನಿಮಿಷ ಆಗಷ್ಟು ಕುದಿಸ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಫಸ್ಟ್ ಒಂದು ಕುದಿ ಬಂದ್ಮೇಲೆ ಫುಡ್ ಕಲರ್ ಹಾಕಿನೂ ಒಂದು ಮೂರರಿಂದ ನಾಲ್ಕು ನಿಮಿಷ ಆಗಷ್ಟು ಚೆನ್ನಾಗಿ ಕುದಿಸ್ಬಿಟ್ಟು ತೊಗೊರಿ. ಅಷ್ಟಷ್ಟಿಗೆ ಅದು ಅಂಟಂಟು ಥರ ಬಂದಿರ್ತದೆ ಪಾಕ್ ಥರ. ನೋಡಿ, ಈಗ ಚೆನ್ನಾಗಿ ಕುದ್ದದ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದು ಕಂಪ್ಲೀಟಾಗಿ ಆರಲಿ ರೀ. ಆರಿದ ಮೇಲೆ ಏನು ಮಾಡ್ಕೋಬೋದು ಇದನ್ನು, ಸಾರಿ ಆರಿದ ಮೇಲೆ ಇದನ್ನು ಸೋಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಈಗ ಆರಿದ್ರೆ ಈಗ ಇದನ್ನು ಏನು ಮಾಡೋಣ, ಸೋಸ್ಬಿಟ್ಟು ತೊಗೊಳೋಣ ರೀ. ನೋಡಿ, ಇದನ್ನು ಎಲ್ಲವನ್ನು ಏನು ಮಾಡೋಣ, ಸೋಸ್ಬಿಟ್ಟು ತೊಗೊಳೋಣ. ನೋಡಿ, ಈ ಉಳಿದಿರುವ ಇದನ್ನು ಫ್ರಿಜ್ನಲ್ಲಿಟ್ಟು ನೀವು ಎಲೆಯಲ್ಲಿ ಹಾಕೊಂಡು ತಿಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಅದನ್ನೇನು ವೇಸ್ಟ್ ಮಾಡಂಗಿಲ್ಲ, ನೀರಿನಲ್ಲಿ ಹಾಕೊಂಡು ಕುಡಿಬೋದು ರೀ.
ಆ ಗುಲ್ಕಂದು ಸ್ವೀಟ್ನೆಸ್ಸು ಇರ್ತದಲ್ಲ ಇದ್ರೊಳಗೆ ನೋಡಿ. ಈಗ ಇದನ್ನು ಫಸ್ಟು ಸೋಸ್ಬಿಟ್ಟು ಏನು ಮಾಡ್ಕೊಂಡಿದ್ದೀನಿ, ಎಲ್ಲವನ್ನು ಸೋಸ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು ಇದನ್ನು. ಇದನ್ನು ನೀವು ಫ್ರಿಜ್ನಲ್ಲಿ ಒಂದು ಏರ್ ಟೈಟ್ ಬಾಟ್ಲಲ್ಲಿ ಹಾಕಿಬಿಟ್ಟು ಒಂದರಿಂದ ಎರಡು ತಿಂಗಳವರೆಗೂ ಆರಾಮ್ಸೆ ಯೂಸ್ ಮಾಡ್ಬೋದು. ಈ ಹಂಗಿತ್ತಂದ್ರೆ ಇದನ್ನು ಡ್ರಿಂಕನ್ನು ಹೆಂಗೆ ಮಾಡೋದು, ಹೆಂಗೆ ಸರ್ವ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಇದನ್ನು ನೋಡಿ, ಗ್ಲಾ ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಕಾಯಿಸಿ ಕಾಯಿಸಿ ಇಟ್ಕೊಂಡಿರುವಂಥ ಹಾಲನ್ನು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕುಡಿಯೋಂಗಿರ್ಬೇಕು ನೋಡಿರಿ, ಅಷ್ಟು ತುಂಬ ಕೋಲ್ಡೂ ಅಲ್ಲ, ತುಂಬ ಇದೂ ಅಲ್ಲ, ಆ ರೀತಿ ಚಿಲ್ಡ್ ಮಿಲ್ಕ್ ಅಂತೀವಲ್ಲ ಅದಕ್ಕೆ. ನೋಡಿ, ಸ್ವೀಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಇದನ್ನು ನೋಡಿಬಿಟ್ಟು ಹಾಕೋಬೋದು. ನಾನು ಇನ್ನೊಂದು ಸ ಇದನ್ನು ಹಾಕಿಬಿಟ್ಟು ಇನ್ನೊಂದು ಸ್ಪೂನು ಎರಡು ಸ್ಪೂನ್ ಆಗಷ್ಟು ಹಾಕಿದ್ದೀನಿ, ಆ ಕ್ಲಿಪ್ಪು ಮಿಸ್ ಆಗಿದೆ ನೋಡಿ. ಈ ರೀತಿ ಆ ಫುಡ್ ಕಲರ್ ಹಾಕೋದ್ರಿಂದ ಲೈಟ್ ಗ್ರೀನ್ ಕಲರ್ ಚೆನ್ನಾಗಿ ಕಾಣ್ತದೆ ರೀ ನೋಡಿ. ಇಲ್ಲ ಫುಡ್ ಕಲರ್ ಬೇಡ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ಫಸ್ಟ್ ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ನೆನೆಸಿಟ್ಕೊಂಡಿರುವಂಥ ಕಾಮ್ ಕಸ್ತೂರಿ ಬೀಜವನ್ನು ಹಾಕ್ತಾಯಿದ್ದೀನಿ. ನೀವು ಇದನ್ನು ಒಂದು ಸಲ ಫ್ರಿಜ್ನಲ್ಲಿ ಮಾಡಿಟ್ಕೊಂಡು ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೆ ಅಥವಾ ಬಿಸಿಲಿನಲ್ಲಿ ನೀವೇ ಹೊರಗೆ ಹೊರಗಡೆಯಿಂದ ಬಂದ ಈ ರೀತಿ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರ್ತದೆ ರೀ. ಇದಕ್ಕೊಂದು ಸ್ವಲ್ಪ ನೋಡಿ, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಗುಲಾಬಿ ಪಕಳಿ ಅಥವಾ ರೋಸ್ ಪೆಟಲ್ಸನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ ನೋಡಿ. ಟೇಸ್ಟಿಯಾಗಿರುವಂಥ ವೀಳ್ಯದೆಲೆಯಿಂದ ಮಾಡಿರುವ ಬೇಸಿಗೆ ಸ್ಪೆಷಲ್ ರೆಸಿಪಿ ಅಂತಲೂ ಕರಿಬೋದು, ಬೇಸಿಗೆ ಸ್ಪೆಷಲ್ ಡ್ರಿಂಕ್ ಅಂತಲೂ ಕರಿಬೋದು. ಇದು ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ನಿಮ್ಮ ಜೊತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.